ಇದು Shiva vani, ಎಲ್ಲ ದೈವಬಲ.
ಬೈಲಹೊಂಗಲ ತಾಲೂಕಿನ ನೇಗಿನಹಾಳಗ್ರಾಮದಲ್ಲಿ ಕಿತ್ತೂರು ಮತಕ್ಷೇತ್ರದ ಶಾಸಕರಾದ ಶ್ರೀಯುತ ಬಾಬಾಸಾಹೇಬ್ ಪಾಟೀಲ್ ಅವರ ಐವತ್ಮೂರನೇ ಜನ್ಮ ದಿನಾಚರಣೆಯನ್ನು ತಮ್ಮ ಗ್ರಾಮದಲ್ಲಿ ಅಭಿಮಾನಿ ಬಳಗದವರು ಮಂಗಳವಾರದಂದು ಹಮ್ಮಿಕೊಂಡಿದ್ದರು. ಬಾಬಾಸಾಹೇಬ್ ಪಾಟೀಲ್ ಅವರ ಬಂಧುಗಳು, ಅಭಿಮಾನಿಗಳು, ಗಣ್ಯಮಾನ್ಯರು, ಗ್ರಾಮಸ್ಥರು, ಮಹಿಳೆಯರು, ನಾಗರಿಕರು, ಅಧಿಕಾರಿಗಳು, ಜನಪ್ರತಿನಿಧಿಗಳು ತಂಡೋಪತಂಡವಾಗಿ ಆಗಮಿಸಿ ಬಾಬಾ ಸಾಹೇಬ್ ಅವರಿಗೆ ಶುಭಾಶಯ ಕೋರಿದರು. ನೂರಾರು ಜನ ರಕ್ತದಾನವನ್ನು ಮಾಡಿದರು. ಕಿತ್ತೂರು ಮತಕ್ಷೇತ್ರವನ್ನು ಸಂಪೂರ್ಣ ಅಭಿವೃದ್ಧಿಪಡಿಸಿ ಮಾದರಿ ಮತ ಮತಕ್ಷೇತ್ರವನ್ನಾಗಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದ್ದೇನೆ. ಜನರು ಅಗತ್ಯ ಸಹಕಾರ ನೀಡಬೇಕೆಂದು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಅವರು ಹೇಳಿದರು. ಬಾಬಾ ಸಾಹೇಬರ ಸಹೋದರರಾದ ನಾನಾ ಸಾಹೇಬ್ ಪಾಟೀಲ್ ಅವರು ಈ ವರ್ಷ ಬಿಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಸ್ಪರ್ಧಿಸಲಿದ್ದು, ಅವರಿಗೆ ಆಶೀರ್ವದಿಸಬೇಕೆಂದು ಶ್ರೀಮತಿ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್ ಅವರು ಹೇಳಿದರು. ಹಾಗೂ ಇದೇ ಸಂದರ್ಭದಲ್ಲಿ ನೇಗಿನಹಾಳದ ಶ್ರೀ ಅದ್ವೈತಾನಂದ ಸ್ವಾಮೀಜಿ, ನಿಚ್ಚಣಿಕೆಯ ಶ್ರೀ ಪಂಚಾಕ್ಷರಿ ಸ್ವಾಮೀಜಿ, ಮುಸ್ಲಿಂ ಧರ್ಮ ಗುರುಗಳಾದ ಹಜರತ್ ಮುಜಾವರ್ ಹಾಗೂ ರುದ್ರಸ್ವಾಮಿ, ಶ್ರೀ ಚನ್ನಬಸವ ದೇವರು, ಶ್ರೀ ತುರುಮರಿಯ ಶ್ರೀ ಶಾಂತಾನಂದ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು.
ಕೊರವಂಜಿ ನಾನು. ಈ ಕುಂತ ಸಭಾದಾಗ ಈ ಕುಂತ ಸಭಾದಾಗ ಯಾರಾದ್ರೂ ಕಣಿ ಕೇಳೋರಿದ್ರ ಬರ್ವಾ ಬರ್ರಿ. ತಾಯಿ ನೋಡ್ವಾ, ನಿನ್ ಕನಿ ಬಾಳ್ ಕೆಟ್ಟ ಐತಿ. ನಿನಗ ಹತ್ ಮಂದಿ ಸೊಸ್ಯಾರ್ ಬರ್ತಾರ, ಅವ್ರು ನಿನ್ನ ಕೈಯಾಗ ಹಿಡಿದ ಆಡಸ್ತಾರ್ವಾ ಆಡಸ್ತಾರು. ಅವಾಗ ನಾ ಅವ್ರಿಗೆ ಹೇಳಿದ್ನಿ, ಪೂರ್ವ ದಿಕ್ಕಿನಲ್ಲಿ ಇರೋ ದೊಡ್ಡ ಗೌಡ್ರ ಮನೆಯನ್ನ ಹೆಣ್ಣ ನಿಮಗ್ ಸಿಗ್ತೈತ್ರಿ ಅಂತ ಹೇಳಿದ್ನಿ. ಹಂಗ ನಮ್ಮ ಅರವಳ್ಳಿ ಗೌಡ್ರ ಮನೆ ಮಗಳು ರೋಹಿಣಿ ಅಕ್ಕಾರು ಅವ್ರ ಜೀವನ ಸಂಗಾತಿಯಾಗಿ ಬಂದ್ರ ನೋಡು. ಹಂಗ ಇನ್ನೊಂದ್ ಕಣಿನೂ ಹೇಳಿದ್ನ ಅವ್ರಿಗೆ, ಈ ಸಲ ಎಂ ಎಲ್ ಎ ನೀವ ಹಾಕ್ಯಾರಂತ. ಹಂಗ ಅವ್ರ ಎಂ ಎಲ್ ಎನೂ ಆದ್ರು ನಮ್ಮ ಊರಿಗ್ ಶುಭಗಳಿಗೇನು ಬಂತು. ಅದಕ್ಕ ಇವ್ರ ಇವತ್ತ ಅವ್ರದ ಹುಟ್ಟಿದ ಹಬ್ಬ ಐತಿ, ಆ ಫಂಕ್ಷನ್ಕ ಬಂದೆ ನಾನು. ಅವ್ರಿಗೆ ಇನ್ನೊಂದ್ ವಿಷಯ ಹೇಳ್ಬೇಕ್ ನಾನು, ಏನಂದ್ರ ಮುಂದಿನ ಸಲ ಮುಖ್ಯಮಂತ್ರಿ ಅವ್ರ ಆಗ್ತಾರಂತ ಹೇಳ್ತೇನಿ. ನನ್ ಕಣಿ ಸುಳ್ಳಾಗೋದಿಲ್ವಾ, ಸುಳ್ಳಾಗೋದಿಲ್ಲ.
ಅದ್ರ ಜೊತೆಗೆ ಪ್ರತಿ ವರ್ಷ ಕೂಡ ನಮ್ದು ಒಂದು ಸಿಸ್ಟಮ್ ಪ್ರಕಾರ ಎಲ್ಲ ಶಾಲೆಗಳ ಮಕ್ಕಳಿಗೆ ಅವರಿಗೆ ವಿವಿಧ ಪರಿಕರಗಳಾಯ್ತು, ನೋಟ್ಬುಕ್ಸ್ ಆಯ್ತು, ಅವ್ನು ಕೊಡುವಂಥದ್ದಂತೆ ಕಾರ್ಯಕ್ರಮ ಥ್ರೂಔಟ್ the constituency ಮಾಡ್ತಿರ್ತೇವೆ. ಪ್ರತಿ ವರ್ಷ ಕೂಡ ಅದನ್ನು ನೋಡಿ. ಅದ್ರ ಜೋಡಿ ಸಣ್ಣದಂಥ ಬ್ಲಡ್ ಕ್ಯಾಂಪ್ ಕೂಡ ಆಯೋಜನೆ ಮಾಡೈತಿ. ಇದು ಉದ್ದೇಶ ಬಹುತೇಕ ನನಗೆ ಕೊಟ್ಟಂಥ ಎರಡು ವರ್ಷದ ಅವಧ್ಯಾಗ ಬಹುತೇಕ ನಾ ಇದ್ದಂಥ ನನ್ನ ಕ್ಷೇತ್ರ ಜನತೆಗೆ ನನ್ನ ಕೈಲಿ ಎಷ್ಟು ಸಾಧ್ಯತೆ ನಿಮ್ಮನ್ನು ರೀಚ್ ಮಾಡೋಕ್ಕೆ ಆಗಿಲ್ಲ. ಭಾಳಷ್ಟು ಮಂದಿ ಬಂದು ಬಂದು ಹೊಳ್ಳಿ ರಿಪೀಟಾಗಿ ನಿಮ್ಮ ಊರುಗಳಿಗೆ ಎಲ್ಲ ಊರಿಗೆ ಹೋಗೋಕ್ಕಾಗಿಲ್ಲ. ಆದರೂ ಕೆಲಸಗಳಿಗೆ ಮಾತ್ರ ಡೆಫಿನೆಟಾಗಿ ಪ್ರತಿಯೊಂದು ಊರಿಗೆ ಕೊಡ್ತೇನೆ ಅಂತನ್ನುವಂಥದ್ದು ಹೇಳ್ಬಲ್ಲ ನಾನು.
ಕಿತ್ತೂರು ನಾಡಿಗೆ ಹೊಸ ಚೈತನ್ಯವನ್ನ ಕೊಟ್ಟಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಆತ್ಮೀಯರು, ಯುವ ನಾಯಕರೆಂದೇ ಖ್ಯಾತನಾಮರಾಗಿರ್ತಕ್ಕಂಥ ಬಾಬಾಸಾಹೇಬ್ ಪಾಟೀಲರು ತಮ್ಮೆಲ್ಲರನ್ನ ಉದ್ದೇಶಿಸಿ ಬಹಳ ಸ್ವಾರಸ್ಯಕರವಾಗಿ ಮಾತನಾಡಿದರು. ಅಂತಹ ಮಹಾನ್ ಭಾವರಿಗೆ ಆ ಗುರು ಮಡಿವಾಳೇಶ್ವರ ಆಯುಷ್ಯ, ಆರೋಗ್ಯ, ಭಾಗ್ಯವನ್ನು ಕೊಟ್ಟು ಅಧಿಕಾರದಲ್ಲಿ ಉನ್ನತೀಕರವನ್ನ ಕೊಡಲಿ ಅಂತೇಳಿ ನಾನು ಪ್ರಾರ್ಥಿಸುತ್ತಾ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಕನಿಷ್ಠ ಪಕ್ಷ ಒಂದು ಹತ್ತು ವರ್ಷದಿಂದ ಅವ್ರನ್ನ ನಾನು ನೋಡ್ತೇನೆ. ಆ ಹತ್ತು ವರ್ಷದಾಗ ಯಾವತ್ತಿದ್ರು ಕೂಡ ಬಾಬಾ ಸಾಹೇಬ್ ಪಾಟೀಲ್ ಅವರು ಈ ರೀತಿ ಗೈಡೆನ್ಸ್ ಮಾಡ್ಬೇಕಾಗಿದ್ದನ್ನ ಅವ್ರು ನಮ್ಗೆ ಮಾಡಿದಾಗ ನಿಜವಾಗ್ಲೂ ಬಹಳ ಒಂದು ಮನಸ್ಸಿಗೆ ಅವ್ರು ಹೇಳಿದಂತ ಮಾತುಗಳು ನಂಗಿತ್ತು. ಆದ್ರ ಇವತ್ತ ಅವ್ರು ಮಾಡುವಂತ ಕೆಲಸಗಳು, ಅವ್ರು ಮಾಡುವಂತ ಅಭಿವೃದ್ಧಿ ಅದನ್ನೆಲ್ಲ ನೋಡಿದ್ರೆ ನನಗನಿಸ್ಥಿತಿ ಕನಿಷ್ಠ ಪಕ್ಷ ನಾಲ್ಕರಿಂದ ಐದು ಬಾರಿ ಶಾಸಕರಾದಂತವ್ರು ಇಷ್ಟು ಕೆಲಸ ಮಾಡ್ತಾರಂತ ನಾ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀನಿ. ಮೊದಲನೇ ಸತಿ ಶಾಸಕರಾದವ್ರು ಯಾವತ್ತೂ ಕೂಡ ಇಷ್ಟೊಂದು ಕೆಲಸ ಮಾಡ್ತಾರಂತ ಹೇಳಿ ಅದಕ್ಕೆ ಏಕೈಕ ಉದಾಹರಣೆ ಅಂದ್ರೆ ಅದಕ್ಕೆ ಬಾಬಾ ಸಾಹೇಬ್ ಪಾಟೀಲ್ ಅಂತ ಹೇಳಿ ಬಹಳ ಹೆಮ್ಮೆ ಹೆಮ್ಮೆಯಿಂದ ನಾನು ನಿಮ್ಗೆಲ್ಲರಿಗೂ ಹೇಳಲಿಕ್ಕೆ ಬಯಸ್ತೀನಿ. ದೇವರೆಲ್ಲ ಇಷ್ಟ ಬೇಡ್ಕೋತೇನೆ, ಇನ್ನೂ ಹೆಚ್ಚಿನ ಹೆಚ್ಚು ಅವರಿಗೆ ಶಕ್ತಿ ಕೊಡ್ಬೇಕು, ಇನ್ನೂ ಹೆಚ್ಚಿನ ಹೆಚ್ಚು ಅವ್ರ ಕೈ ಬಲಪಡಿಸ್ಬೇಕು, ಅವ್ರಿಗೆ ಆಯುಷ್ಯ ಆರೋಗ್ಯ ಇನ್ನೂ ಹೆಚ್ಚಿನ ಹೆಚ್ಚು ಕೊಟ್ಟು ಕಿತ್ತೂರು ಮತಕ್ಷೇತ್ರವನ್ನ ಇಡೀ ಕರ್ನಾಟಕ ರಾಜ್ಯದಾಗ ನಂಬರ್ ಒನ್ ಮತಕ್ಷೇತ್ರ ಮಾಡ್ಬೇಕಂತ ಹೇಳಿ ಒಂದು ಅವ್ರು ಏನ್ ಕನಸು ಕಟ್ಟಿದಾರೋ ಅದಕ್ಕೆ ಅವ್ರಿಗೆ ಹೆಚ್ಚಿನ ಹೆಚ್ಚ ಶಕ್ತಿ ಕೊಡ್ಲಿ ಅಂತ ನಾ ದೇವ್ರಿಗೆ ಬೇಡ್ಕೊಂಡು.
ಇಷ್ಟೊಂದು ಸಂಭ್ರಮದಿಂದ ಆಚರಿಸ್ಬೇಕಾದ್ರೆ ನೀವೆಲ್ಲರ ಸಾಕ್ಷಿ. ಯಾಕಂದ್ರೆ ನಾವು ಆ, ಗೆದ್ದು ಸೋತ್ ಆ, ಗೆದ್ದು ಸೋತವರಲ್ಲ, ಸೋತು ಗೆದ್ದವರು. ಅದಕ್ಕಾಗಿ ಇವತ್ತ ಈ ಒಂದು ಸಂಭ್ರಮ ಇಂತ ಇಷ್ಟೊಂದು ಅದ್ದೂರಿಯಾಗಿ ನಡಬೇಕಂತಂದ್ರೆ ಅದಕ್ಕೆ ಕಾರಣಕರ್ತರಾದ್ರೆ ಅದು ನನ್ನ ಕ್ಷೇತ್ರದ ಜನ ಅಂತ ಬಹಳ ಹೆಮ್ಮೆಯಿಂದ ಹೇಳಕ್ ಬಯಸ್ತೀನಿ. ಅದಕ್ಕೆ ನಿಮಗೆ ಕೋಟಿ ಕೋಟಿ ಧನ್ಯವಾದ ಹೇಳ್ತಾ, ಇವತ್ತ ನಿಜವಾಗ್ಲೂ ಅವರ ಹುಟ್ಟು ಹಬ್ಬದ ಸಂಭ್ರಮ ಅನ್ನೋಕ್ಕಿಂತ ನಮಗೇನ ನೀವೆಲ್ಲ ನಮ್ಮ ಮನೆಗ್ ಬಂದ ಮನೆಗ್ ಬಂದ್ರ ಬಹಳ ಖುಷಿ ಅನಿಸ್ತೈತಿ. ಯಾಕಂದ್ರೆ ನೀವು ಪ್ರತಿಯೊಂದು ಸುಖದಲ್ಲಿ ಅದೀರಿ, ದುಃಖದಾಗ ಹೋದಿರಿ. ಅದಕ್ಕಾಗಿ ನಮ್ ಪ್ರತಿಯೊಂದು ಖುಷಿ ಇರ್ಲಿ, ಒಂದ್ ಏನೇ ಇದ್ರು ಸಹಿತ ನಿಮ್ಮೆಲ್ಲರ ಜೊತೆ ನಮಗ್ ಸಮಯವನ್ನು ಕೊಟ್ರ ಅದು ಬಹಳ ಖುಷಿ ಆಗ್ತದ. ಅದಕ್ಕಾಗಿ ಇವತ್ತ ಕಿತ್ತೂರು ನಾಡಿನಲ್ಲಿ ಏನ್ ನಡ್ಯಾಕತೈತಿ ಅಂತ ತಮ್ಗೆಲ್ಲಾ ಗೊತ್ತೈತಿ, ಎಷ್ಟೊಂದು ಅಭಿವೃದ್ಧಿ ಆಗಕತ್ತೈತಿ ಗೊತ್ತೈತಿ. ಈಗ ಅದಕ್ಕಾಗಿ ಇ- ಇಂಥ ಬಾಬಾ ಸಾಹೇಬ್ ಧನ್ಯರಂತ ಶಾಸಕರು ನಮಗೆ ಬೇಕಾಗ್ಯಾರ. ಇವತ್ತ ಇವತ್ತೆಲ್ಲರ ಒಂದು ತಾಯಿ ಚೆನ್ನಮ್ಮಜ್ಜಿಯ ಆಶೀರ್ವಾದ ಐತಿ, ಇಂಥ ಮಗನ್ನ ಅವ್ರ ಕ್ಷೇತ್ರ ಕೊಟ್ಟಿದ್ದಾರ. ಅದಕ್ಕೆ ಆ ತಾಯಿಗೆ ಮೊದಲು ನಾನು ಧನ್ಯವಾದಗಳು ಹೇಳ್ತೀನಿ. ಇವತ್ತ ಹುಟ್ಟುಹಬ್ಬಕ್ಕೆ ತಾವೆಲ್ಲ ಬಹಳ ಪ್ರೀತಿಯಿಂದ ಆಗಮಿಸಿ ಈ ಒಂದು ಹುಟ್ಟುಹಬ್ಬ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಸಾಕ್ಷಿಯಾಗಿದ್ದೀರಿ. ಅದಕ್ಕಾಗಿ ಯಾವತ್ತಿದ್ರು ದನರ್ ಹೇಳ್ತಾರ ನೋಡ್ರಿ, ನನಗ ಇರುದು ನನ್ನ ನನಗೇನ್ ಯಾರು ಆ, ಹಿರಿಯರಿಲ್ಲ, ಗಾಡ್ ಫಾದರ್ ಇಲ್ಲ, ಬಟ್ ನನ್ನ ಗಾಡ್ ಫಾದರ್ ನನ್ನ ಕ್ಷೇತ್ರದ ಜನನ ಅಂತ ಹೇಳ್ತಾರ. ಯಾವತ್ತು ದನಿಯವರ ಮೇಲೆ ತಮ್ಮ ಆಶೀರ್ವಾದ ಯಾವತ್ತು ಹೀಗೆ ಇರ್ಲಿ.
ನಂತರ ಎಲ್ಲರಿಗೂ ಗೊತ್ತಿಲ್ಲ, ಆದ್ರ ಎಂ ಎಲ್ ಎ ಆಗೋಕ್ಕಿಂತ ಮುಂಚೆನೂ ಕೂಡ ಎಲ್ಲರ ಮನೆ ಬಾಗಿಲಿಗೂ ಯಾರಾದರೂ ಆಗಮಿಸಿ ಎಲ್ಲರನ್ನ ಪರಿಚಿತರನ್ನಾಗಿ ಇಟ್ಕೊಂಡಿರ್ತಕ್ಕಂಥ ಯಾವ ಕ್ಷೇತ್ರದ ಯಾವ್ದಾದ್ರೂ ಶಾಸಕರದಾರು ಅಂತಂದ್ರ ಅವರು ಬಾಬಾ ಸಾಹೇಬ್ ಪಾಟೀಲ್ ಅವರು ಅಂತಕ್ಕಂಥ ಮಾತನ್ನ ಬಹಳಷ್ಟು ಸಂತೋಷದಿಂದ ಹೇಳ್ಬೇಕಾಗ್ತದ. ಯಾಕಂತಂದ್ರ ಅವ್ರು ಎಂ ಎಲ್ ಎ ಆಗೋಕ್ಕಿಂತ ಪೂರ್ವದಲ್ಲೂ ಸಹಿತ ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥವ್ರು. ಆದ್ರೆ ಎಂ ಎಲ್ ಎ ಆದ್ಮೇಲೂ ಮೊದಲು ಹೆಂಗಿದಾರು ಹಂಗಾದಾರು, ಆ ಸರಳತೆ ಸಜ್ಜನಿಕೆಯನ್ನ ಹೊಂದಿರತಕ್ಕಂಥ ಆ ಬಾಬಾ ಸಾಹೇಬ್ ಪಾಟೀಲ್ ಅವರಿಗೂ ಹಾಗೂ ಅವರ ಸಹೋದರರಾಗಿರ್ತಕ್ಕಂಥ ನಾನಾ ಸಾಹೇಬ್ ಪಾಟೀಲ್ ಅವರಿಗೂ ಕೂಡ ಆ ದೇವರು ದೀರ್ಘಾಯುಷ್ಯವನ್ನು ಕೊಟ್ಟು ಅವರಿಗೆ ಸಕಲ ಸಂಪತ್ತನ್ನ ನೀಡಲಿ. ಈ ಕ್ಷೇತ್ರದ ಅಭಿವೃದ್ಧಿಗೆ ಮತ್ತಷ್ಟು ಮತ್ತಷ್ಟು ಅವರು ಶ್ರಮಿಸುವಂತ ಶಕ್ತಿಯನ್ನ ಕ್ಷೇತ್ರದ ದೇವಾನು ದೇವತೆಗಳು ಅವರಿಗೆ ನೀಡಲಿ. ತಮ್ಮೆಲ್ಲ.
ಒಂದ ಒಬ್ಬ ಹಿಂದಿ ಒಳಗೊಂದು ಮಾತು ಹೇಳ್ತಾನ, ಸಾಗರ ಬಡ ಹೈ ಗಾಗರ ಚೋಟಾ ಹೈ, ಸಾಗರ ಬಡ ಹೈ ಗಾಗರ ಚೋಟಾ ಹೈ, ಸಾಗರ ಮೇ ಗಾಗರ್ ಕೈಸಾ ಬರ್ ಸಕ್ತೆ ಹೇ ಅಂತ ಹೇಳ್ತಾನ ಅವ. ಸಾಗರ ಬಡ ಹೈ, ಸಮುದ್ರ ಬಾಳ ದೊಡ್ಡದೈತಿ, ಗಾಗರ ಚೋಟಾ ಹೈ, ಕೊಡ ಬಾಳ ಸಾಣದದ. ಹಾ ಆ ಇಡೀ ಒಂದ ಕೊಡದಾಗ ಸಮುದ್ರ ನೀರನ್ನ ಹಿಡಿದು ಇಡ್ತೀವಿ ಅಂತಂದ್ರ ಅಕ್ಕತೆ ಅನ್ನೋದ್ರ ಆಗುದಿಲ್ಲ. ಹಂಗ ಒಂದ ಎರಡ ನಿಮಿಷನ್ಯಾಗ, ಒಂದ ನಿಮಿಷನ್ಯಾಗ ನಮ್ಮ ಬಾಬಾ ಸಾಹೇಬರು ಅವ್ರ ಮಾಡಿದ ಒಂದು ಕಾರ್ಯವನ್ನ, ಅವ್ರು ಮಾಡಿದ ಒಂದ ಆ, ಜನ ಆ, ನಿಧಿಯ ಒಂದು ಕ- ಕೆಲಸವನ್ನ ಅದನ್ನ ಹೇಳ್ಕೋತ ಹೋಯಿತು ಅಂತಾರೆ ಸಮಯ ಇಲ್ಲ. ಇಷ್ಟೆಲ್ಲ ಅವ್ರು ಏನು ಮಾಡಿದಾರೋ ಏನಿಲ್ಲ ಅನ್ನೋದಕ್ಕೆ ನೀವೆಲ್ಲ ಅವರ ಪ್ರೀತಿಗೆ ಆ, ಇಲ್ಲೆಲ್ಲ ಅಲ್ಲಿಂದ ಬರೀ ನಮ್ಮ ನೇಗಿನಹಾಳ ಗ್ರಾಮದ ಆ, ಅಭಿಮಾನಿಗಳಟ್ಟ ಬಂದಿಲ್ಲ, ಎಲ್ಲ ನಮ್ಮ ಕಿತ್ತೂರ ಮತಕ್ಷೇತ್ರದ ಅಭಿಮಾನಿಗಳೆಲ್ಲ ತಾವೆಲ್ಲರ ನಮ್ಮ ಸಾಹೇಬರ ಮ್ಯಾಗ ಅಭಿಮಾನವನ್ನಿಟ್ಟ, ನಮ್ಮ ದನಿ ಮ ದನಿಗಳ ಮ್ಯಾಗ ಅಭಿಮಾನವಿಟ್ಟ ಅವ್ರ ಹುಟ್ಟು ಹಬ್ಬವಕ್ಕ ಆ ಬಂದಿದ್ದೀರಿ.
ನನ್ನ ಕಡೆ ನೋಡ.
ಸಾರೀಸ್ ಅದೇ ಸೇಮ್ ಬ್ರಾಂಚ್ ಅಲ್ಲೂ ಬೈಲಹೊಂಗಲಲ್ಲಿ ಓಪನ್ ಆಗಿದೆ. ಬನ್ನಿ, ಒಳಗಡೆ ನೋಡೋಣ. ವೆರೈಟೀಸ್ ತುಂಬಾನೇ ವೆರೈಟೀಸ್ ಇದೆ. ರಶ್ ಆಗಿದೆ ಅಂತ ನಮ್ ಶಾಪ್. ಬನ್ನಿ ಬನ್ನಿ, ನೋಡೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿದೆ ಸಾಡಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಸಾಡಿ. ನೋಡಿದ್ರೆ ನಮ್ಗೆ ಉಟ್ಕೊಳ್ಳೋ ಮನಸ್ಸಾಗತ್ತೆ. ನೋಡಿ, ತುಂಬಾನೇ ಚೀಪ್ ಆಗಿ ಕೊಡ್ತಾ ಇದ್ದಾರೆ. ನೋಡಿ ಸಾಡಿ ಎಷ್ಟು ಚೆನ್ನಾಗಿದೆ. ಫುಲ್ ಆಲ್ ಬ್ರಾಕೆಟ್ ಆಗಿ ಬರುತ್ತೆ ನಿಮ್ ಸಾಡಿ. ನೋಡಿ, ಇದು ನೋಡಿ ಫ್ಯಾನ್ಸಿ ಸಾರಿ ಎಷ್ಟು ಚೆನ್ನಾಗಿದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಸೂಪರ್ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಸೂಪರ್ ಆಗಿದೆ ಸ್ಯಾರಿ. ಇದು ನೋಡಿ ಬಾಂಧನಿ ಸ್ಯಾರಿ ಎಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ. Daily use sarees. Fourth night. ಇದು ನೋಡಿ, ನೈನ್ ನೈನ್ಟಿ ನೈನ್ಗೆ ಮೂರ್ ಟಾಪ್ ತಗೊಂಡ್ರೆ ಮೂರ್ ಲೆಗಿನ್ಸ್ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಇದು ನೋಡಿ, ಟ್ವೆಲ್ ನೈನ್ಟಿ ನೈನ್ಗೆ ಒಂದ್ ತಗೊಂಡ್ರೆ ಒಂದ್ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಸೆಟ್ ಅಲ್ಲೇ ಬರುತ್ತೆ, ಪ್ಯಾಂಟ್ ಟಾಪ್ ಎಲ್ಲಾನು ಬರುತ್ತೆ. ಆಯ್ತಾ? ಇದು ನೋಡಿ, nine ninety nine casual wear, formal wear, ಮೂರ್ shirt nine ninety nine, only nine ninety. ಇದು ನೋಡಿ, ಐದ್ನೂರ ತೊಂಬತ್ತೊಂಬತ್ತಕ್ಕೆ ಮೂರು ಪೀಸ್, ನೈನ್ ನೈನ್ಟಿ ನೈನ್ಗೆ ಎರಡು ಪೀಸ್. ಇದು ನೋಡಿ bed sheet only two ninety ನೈನ್ಗೆ ಮೂರು piece, pure cotton, Jaipur cotton.